ಮಾನ್ಯ ಸಭಾಪತಿಗಳೇ. ಆದರೆ ಅವರ ಉತ್ತರದಲ್ಲಿ ಉಲ್ಲೇಖ ಇದೆ, 2023-24ರಲ್ಲಿ 229 ಜನ ಮರಣ ಹೊಂದಿದ್ದಾರೆ. ಕ್ರಿಟಿಕಲ್ ECG 2489. 2024-25ರಲ್ಲಿ 6767 critical ECG ಇದೆ, 608 ಜನ ಮರಣ ಹೊಂದಿದ್ದಾರೆ. ಸ್ಟಾಟಿಸ್ಟಿಕ್ಸ್ ಪ್ರಕಾರ 2022ರಲ್ಲಿ 5800 ಜನ ಮರಣ ಹೊಂದ್ತಾರೆ, 2023ರಲ್ಲಿ 15,000 ಜನ ಹಾರ್ಟ್ ಅಟ್ಯಾಕ್ ಇಂದ ಮರಣ ಹೊಂದ್ತಾರೆ, 2024-25ರಲ್ಲಿ 17,000 ಜನ ಹಾರ್ಟ್ ಅಟ್ಯಾಕ್ ಇಂದ ಮರಣ ಹೊಂದಿದ್ದಾರೆ. ಜಯದೇವದ ಒಂದು ಸ್ಟಡಿ ಇದೆ, 61,299 ಜನ ಹಾರ್ಟ್ ಅಟ್ಯಾಕ್ ಆದ್ರಲ್ಲಿ 60% ಸ್ಮೋಕಿಂಗು, 10% ಡಯಾಬಿಟಿಸು, 10% ಹೈಪರ್ ಟೆನ್ಷನು, 10% ಪ್ರೀವಿಯಸ್ ಕಾರ್ಡಿಯಾಕ್ ಇಲ್ನೆಸ್ ಇದ್ದ ಪೇರೆಂಟ್ಸ್ ಇದ್ರೆ ಆಗುತ್ತೆ ಅಂತ ಹೇಳಿ. ಆದರೆ ಇಲ್ಲಿ ಒಂದು ಉಲ್ಲೇಖ ಒಂದು ಮಾಡಲಿಕ್ಕೆ ಇಷ್ಟಪಡ್ತೀನಿ ಮಾನ್ಯ ಸಭಾಪತಿಗಳೇ. ಇದು ECG ಟೆಸ್ಟನ್ನು ಮಾಡ್ತಾರೆ, ಬಟ್ ECG test confirmatory ಆಗಲ್ಲ. ಬೆಸ್ಟ್ ಸ್ಕ್ರೀನಿಂಗ್ ಟೆಸ್ಟ್ ಅಂದರೆ ಎರಡು, for example cardiac previous history ಇದ್ದು ಮತ್ತೆ ಸ್ಮೋಕಿಂಗ್ ಹ್ಯಾಬಿಟ್ ಅವರಿಗೆ TMT ಮಾಡಬೇಕು. ಯಾವ ತಾಲೂಕು ಆಸ್ಪತ್ರೆಯಲ್ಲಿ TMT ಇದೆ ಅಂತ ದಯವಿಟ್ಟು ಮಾನ್ಯ ಸಚಿವರು ಉಲ್ಲೇಖ ಮಾಡಬೇಕು. ನನ್ನ ಪ್ರಕಾರ ಯಾವ ತಾಲೂಕು ಹೆಡ್ ಕ್ವಾರ್ಟರ್ಲ್ಲೂ TMT machine ಇಲ್ಲ. ಅಕಸ್ಮಾತ್ ಇದ್ದಿದ್ದು ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ABRK ಅಂಡರಲ್ಲಿ ಯಾವ ಆಸ್ಪತ್ರೆಯಲ್ಲಿ TMT ಇದೆ ಅದನ್ನ ಕವರ್ ಮಾಡಿದ್ರೆ ರಾಜ್ಯದ ಜನತೆಗೆ ಬಹಳ ಅನುಕೂಲ ಆಗ್ತದೆ ಅಂತ ಈ ಸಮಯದಲ್ಲಿ ಮಾನ್ಯ ಆರೋಗ್ಯ ಸಚಿವರಿಗೆ ಒತ್ತಾಯಿಸ್ತಿದ್ದೇನೆ. ಎರಡನೇದು ಸ್ಪೆಸಿಫಿಕ್ ಟೆಸ್ಟು. ಸ್ಪೆಸಿಫಿಕ್ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗಿದೆ, ಡೌಟ್ಫುಲ್ ECG ಅಂದ್ರೆ ಟ್ರೋಪೋನಿನ್ I ಅನ್ನೋದು ಒಂದು ಸ್ಪೆಸಿಫಿಕ್ ಟೆಸ್ಟ್. ಅಂದ್ರೆ 90% ಸ್ಪೆಸಿಫಿಸಿಟಿ ಅಂಡ್ ಸೆನ್ಸಿಟಿವಿಟಿ ಇದೆ. ಟ್ರೋಪೋನಿನ್ I ನ ಯಾವ ತಾಲೂಕು ಹಾಸ್ಪಿಟಲ್ ಇಲ್ಲ ಮಾನ್ಯ ಸಭಾಪತಿಗಳೇ. ಆ ಟ್ರೋಪೋನಿನ್ I test ಏನಾದ್ರು ಮಾಡಿತ್ತು ಆಯಿತು ಅಂದ್ರೆ ಖಂಡಿತವಾಗ್ಲೂ ಐಡೆಂಟಿಫಿಕೇಶನ್ ಆಫ್ ಹಾರ್ಟ್ ಡಿಸೀಸ್ ಬೇಗ ಆಗ್ತದೆ, ಸುಮಾರಷ್ಟು ಜನರ ಜೀವವನ್ನು ಉಳಿಸಬಹುದು ಅಂತ ಮಾನ್ಯ ಸಚಿವರಿಗೆ ನಾನು ಒತ್ತಾಯಿಸ್ತಿದ್ದೇನೆ. ದಯವಿಟ್ಟು ಅದನ್ನು ಮಾಡಬೇಕು ಅಂತ. ಮೂರನೇದು ಲೈಫ್ ಸೇವಿಂಗ್ ಇಂಜೆಕ್ಷನ್ ಅಂದ್ರೆ ಥ್ರಾಂಬೋಲಿಟಿಕ್ ಟೆನೆಕ್ಟೆಪ್ಲೇಸ್ ಅಂತ ಇಂಜೆಕ್ಷನ್ ಇದೆ. ಅದನ್ನ ಕೆಲವೊಂದು ಸೆಂಟರ್ ಮಾತ್ರ ಕೊಡ್ತಾ ಇದ್ದಾರೆ. ಎಷ್ಟೊಂದು ಸೆಂಟರ್ಗಳಲ್ಲಿ, ಉದಾಹರಣೆಗೆ ಹಾವೇರಿಲಿ ಒಂದೇ ಒಂದು ಕಾರ್ಡಿಯಾಕ್ ಸೆಂಟರ್ ಇಲ್ಲ, ಸಿರ್ಸಿಯಲ್ಲಿ ಯಾವುದೇ ಒಂದು ಕಾರ್ಡಿಯಾಕ್ ಸೆಂಟರ್ ಇಲ್ಲ. ಅಂತ ಕಡೆಯಲ್ಲಿ ಆ ಪೇಷಂಟ್ಸ್ಗೆ ಟೆನೆಕ್ಟೆಪ್ಲೇಸ್ ಇಂಜೆಕ್ಷನ್ ಪ್ರತಿ ತಾಲೂಕು ಹೆಡ್ ಕ್ವಾರ್ಟರ್ಲಿ ಇಟ್ಟರೆ ಸುಮಾರಷ್ಟು ಜೀವವನ್ನ ನಾವು ಉಳಿಸಬಹುದು ಅಂತ ಈ ಸಮಯದಲ್ಲಿ ಮಾನ್ಯ ಆರೋಗ್ಯ ಸಚಿವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾಲ್ಕನೇದು ಬೈಪಾಸ್ ಸರ್ಜರೀಸು. ಮಧ್ಯ ಕರ್ನಾಟಕದಲ್ಲಿ ಯಾರ್ಯಾರು ಹಾರ್ಟ್ ಅಟ್ಯಾಕ್ ಆಗಿ ಬೈಪಾಸ್ ಬೇಕು ಅಂತಂದ್ರೆ ಅವರು ದೂರದ 500 ಕಿಲೋಮೀಟರ್ ಟ್ರಾವೆಲ್ ಮಾಡಿ ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಗುಲ್ಬರ್ಗಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ದಯವಿಟ್ಟು ಹುಬ್ಳಿ ಅಥವಾ ಶಿವಮೊಗ್ಗದಲ್ಲಿ ಮಧ್ಯ ಕರ್ನಾಟಕದಲ್ಲಿ ಕಾರ್ಡಿಯಾಕ್ ಬೈಪಾಸ್ ಸರ್ಜರೀಸ್, ಯಾಕೆಂದ್ರೆ ಹಾರ್ಟ್ ಅಟ್ಯಾಕ್ ಯಾರಿಗಾಗುತ್ತೋ ಅದರಲ್ಲಿ 10% ಕಾರ್ಡಿಯಾಕ್ ಬೈಪಾಸ್ ಸರ್ಜರೀಸ್ ಬೇಕಾಗ್ತದೆ. ದಯವಿಟ್ಟು ಅದನ್ನ ಮಾಡಬೇಕು ಅಂತ ಮಾನ್ಯ ಸಚಿವರಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ. ಮಾನ್ಯ ಸಭಾಪತಿಗಳು, ಇನ್ನೊಂದು ಕ್ವಶನ್ನು, ಗ್ಯಾರಂಟಿಯ ಅದನ್ನ ಎಲ್ಲ ಕಡೆ ಪೇಜ್ ಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಆರೋಗ್ಯದ ಗ್ಯಾರಂಟಿ ಬಗ್ಗೆ ದಯವಿಟ್ಟು ಅಡ್ವರ್ಟೈಸ್ಮೆಂಟ್ನ ಕೊಡಿ, ಯಾರು ಹೋಗಿ ರಿಸ್ಕ್ ಇದ್ದವ್ರಿಗೆ ತೋರಿಸ್ಬೇಕು ಅನ್ನೋದನ್ನ ಒಂದು ಐಡೆಂಟಿಫಿಕೇಶನ್ ಮಾಡಿ ಅಂತ ಮಾನ್ಯ ಆರೋಗ್ಯ ಸಚಿವರಲ್ಲಿ ಹೇಳ್ತಾ, ಕೊನೆಯದಾಗಿ ಬಹಳ ಮುಖ್ಯವಾಗಿ ಮಂಗಳೂರು, ಉಡುಪಿ ಇಲ್ಲಿ ಎಷ್ಟು ಕೇಸಸ್ ಔಟ್ಪುಟ್ ಇದೆ, ಅಲ್ಲಿ ಗೌರ್ಮೆಂಟಿಂದ ಯಾವುದು ಕ್ಯಾತ್ ಲ್ಯಾಬ್ ಇಲ್ಲ. ಅದೇ ಥರ ಹಾವೇರಿಲಿ ಕ್ಯಾತ್ ಲ್ಯಾಬ್ ಇಲ್ಲ, ಸಿರ್ಸಿಯಲ್ಲಿ ಕ್ಯಾತ್ ಲ್ಯಾಬ್ ಇಲ್ಲ, ಸುಮಾರಷ್ಟು ಜಿಲ್ಲೆಗಳಲ್ಲಿ ಒಂದೇ ಒಂದು ಕ್ಯಾತ್ ಲ್ಯಾಬ್ ಇಲ್ಲ. ಅವರೆಲ್ಲರೂ ಏನಾದ್ರು ಹಾರ್ಟ್ ಅಟ್ಯಾಕ್ ಆದರೆ ಸುಮಾರು ದೂರ ಟ್ರಾವೆಲ್ ಮಾಡೋಷ್ಟೊತ್ತಿಗೆ ಜೀವವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಇದೆ ಮಾನ್ಯ ಸಭಾಪತಿಗಳೇ. ಆ ನಿಟ್ಟಿನಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಕ್ಯಾತ್ ಲ್ಯಾಬ್ ಇಲ್ಲ, ಗೌರ್ಮೆಂಟಿಂದ ಆಗಿರ್ಬೋದು ಪ್ರೈವೇಟ್ ಇಲ್ಲ, ತುರ್ತಾಗಿ ಅಲ್ಲಿಗೆ ಕ್ಯಾತ್ ಲ್ಯಾಬನ್ನು ಪ್ರೊವೈಡ್ ಮಾಡೋದು ಬಹಳ ಅನುಕೂಲ ಆಗ್ತದೆ ಅಂತ ಈ ಸಮಯದಲ್ಲಿ ಉಲ್ಲೇಖವನ್ನು ಮಾಡ್ತೇನೆ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಡಾಕ್ಟರ್ ಸರ್ಜಿಯವರು ಹೇಳಿದಾಗೆ ಹೃದಯಘಾತಗಳು ಆಗ್ತಾ ಇರ್ತಕ್ಕಂಥದ್ದು ಅದು ಭಾಳಷ್ಟು ಒಂದು ಕುಟುಂಬಗಳಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಮಾಹಿತಿ ಇದೆ ಮತ್ತು ಯುವಕರಲ್ಲಿ ಕೂಡ ಆಗ್ತಾ ಇರ್ತಕ್ಕಂಥದ್ದು ಮಾಹಿತಿ ಇದೆ. ಇವಾಗ ಏನು ಡಾಕ್ಟರ್ ಸರ್ಜಿ ಅವರು ಹೇಳಿದ್ದಾರೆ, ಒಂದು ಹೇಳಿದ್ರು ಅವರು ಎಲ್ಲ ಆಸ್ಪತ್ರೆಗಳಲ್ಲಿ ಸ್ವಲ್ಪ ಫೆಸಿಲಿಟಿಯನ್ನು ಮಾಡಿ ಅಂತ ಹೇಳಿದ್ದಾರೆ. ಕ್ಯಾತ್ ಲ್ಯಾಬ್ ಬಗ್ಗೆ ಮಾತಾಡಿದ್ರು. ಕ್ಯಾತ್ ಲ್ಯಾಬ್ಗಳು ಅದು ಏನಂತ ಹೇಳಿದ್ರೆ ಕಾರ್ಡಿಯಕ್ ಕೇರು ಸ್ವಲ್ಪ ಅದು ಸೂಪರ್ ಸ್ಪೆಷಾಲಿಟಿ ಕೇರ್, ಅದು ಎಲ್ಲ ನಮ್ಮ ಮೆಡಿಕಲ್ ಎಜುಕೇಷನ್ ಮಾಡ್ತಾರೆ. ಆದರೂ ಕೂಡ ಈಗ ನಮ್ಮ ಇಲಾಖೆಯಿಂದನೂ ಕೂಡ ನಾವೀಗ ಮಾಡೋದಕ್ಕೆ ಮಂಗಳೂರಿನಲ್ಲಿ ಮಾಡೋದಕ್ಕೆ ಒಂದು ತೀರ್ಮಾನ ಆಗಿದೆ. CV Raman Nagar ಆಸ್ಪತ್ರೆಯಲ್ಲಿ, ನಮ್ಮ ಆಸ್ಪತ್ರೆಯಲ್ಲೂ ಕೂಡ ಮಾಡೋದಕ್ಕೆ ನಾವು ತೀರ್ಮಾನ ಮಾಡ್ತಾ ಇದ್ದೀವಿ. ಆಮೇಲೆ ಹೊಸಪೇಟೆ ಆಸ್ಪತ್ರೆಯಲ್ಲೂ ಕೂಡ ಅಲ್ಲೂ ಒಂದು ಮಾಡೋದಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಇದೆಲ್ಲ ಕೂಡ ಒಂದು ಹಂತದಲ್ಲಿದೆ ಮಾನ್ಯ ಸಭಾಪತಿಗಳೇ. ಅದರಿಂದ ಆದಷ್ಟು ಎಲ್ಲ ಕಡೆ ಈ ಕಾರ್ಡಿಯಾಕ್ ಕೇರ್ಗೆ ಒಂದು ಒತ್ತನ್ನು ಕೊಡಬೇಕು ಅಂತ. ಯಾಕಂದರೆ ಇದು ಪ್ರಿವೆಂಟಬಲ್. ಇದು ಕಾರ್ಡಿಯಾಕ್ ಅರೆಸ್ಟನ್ನು ನಾವು ಮೊದಲೇ ಪತ್ತೆ ಹಚ್ಚಿದ್ರೆ ಅಥವಾ ಸರಿಯಾದ ಸಮಯಕ್ಕೆ ಪತ್ತೆ ಹಚ್ಚಿದ್ರೆ ನಾವು ಆ ಜೀವವನ್ನು ಉಳಿಸ್ಬೋದು. ಈಗ ಅವರು ನಾವು ಫಿಗರ್ಸ್ ಕೊಟ್ಟರು, ನಮ್ಮ ಪುನೀತ್ ರಾಜ್ಕುಮಾರ್ ಯೋಜನೆ ಅಡಿಯಲ್ಲಿ ಎಷ್ಟೆಷ್ಟು ನಾವು ಈಗ ಮಾಡಿದ್ದೇವೆ ಅಂತ. ಈ ವರ್ಷ ನಾವು ಅಂದರೆ ಕಳೆದ ವರ್ಷ 86 ಆಸ್ಪತ್ರೆಗಳಲ್ಲಿದೆ. ಈ ವರ್ಷ ನಾವು ಪ್ರತಿಯೊಂದು ತಾಲೂಕು ಆಸ್ಪತ್ರೆ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲೂ ಕೂಡ ಎಲ್ಲೆಲ್ಲಿ ಫೆಸಿಲಿಟಿ ಚೆನ್ನಾಗಿದೆ ಅಲ್ಲಿ ಈ ಟೆಲಿ ECG ವ್ಯವಸ್ಥೆಯನ್ನು ತೊಗೊಂಬರ್ತಾ ಇದ್ದೀವಿ. ಏನು ಈಗ ಈ ಹೃದಯ ಜ್ಯೋತಿ ಯೋಜನೆಯಲ್ಲಿದೆ ಅದನ್ನು ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡ್ತೀವಿ ಈ ವರ್ಷ. ಸೊ ಅಲ್ಲಿ ಯಾರಿಗೆ ಈ ರೀತಿಯ ಹೃದಯ ಒಂದು ಚಿಕಿತ್ಸೆ ಪಡ್ಕೊಳ್ತಕ್ಕಂಥದ್ದಕ್ಕೆ ಅವರಿಗೆ ECGಯನ್ನು ತಗೊಳ್ತಕ್ಕಂಥದ್ದಕ್ಕೆ ಅದನ್ನು ಟೆಲಿ ECG ಅಂತ ಏನು ಮಾಡಿದೀವಿ ಅಂತ ECG ತಗೊಳ್ತೀವಿ, ಅದು ಎಕ್ಸ್ಪರ್ಟ್ಸನ್ನು ಅದನ್ನು ನೋಡ್ತಾರೆ, ಅದ್ರ ಏನೋ ಅನುಮಾನ ಇದ್ದರೆ ಅವರಿಗೆ ಸಲಹೆ ಕೊಡ್ತಾರೆ ಮುಂದೆ ಏನು ಮಾಡಬೇಕು ಅಂತ. ಸೊ ಅದನ್ನು ಒಂದು ಸ್ಕ್ರೀನಿಂಗನ್ನು ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮತ್ತು ಟೆನೆಕ್ಟಪ್ಲೇಸ್ ಬಗ್ಗೆನೂ ಹೇಳಿದ್ರು, ಎಲ್ಲೆಲ್ಲಿ ಈ ಟೆಲಿ ECG ಇರ್ತದೆ ಅಲ್ಲೆಲ್ಲ ಕೂಡ ಈ ಟೆನೆಕ್ಟಪ್ಲೇಸ್ ಇಂಜೆಕ್ಷನ್ ಕೊಡ್ತೀವಿ. ಅದ್ರ ಮುಖಾಂತರ ಕ್ಲಾಟ್ ಆಗಿದ್ರೆ ಅವ್ರಿಗೆ ಆ ಸಮಯದಲ್ಲಿ ಆ ಇಂಜೆಕ್ಷನ್ ಕೊಟ್ಟರೆ ಆ ಕ್ಲಾಟ್ ಕರಗುತ್ತೆ, ಆ ಜೀವ ಬದುಕ್ತದೆ. ಆಮೇಲೆ ಬೇಕಾದ್ರೆ ನಂತರ ಅವ್ರು ಬೈಪಾಸ್ ಮಾಡ್ಕೋಬೋದು, ಇನ್ನೊಂದು ಮಾಡ್ಕೋಬೋದು, ಏನಾದ್ರು ಮಾಡ್ಕೋಬೋದು. ಇಲ್ಲದೆ ಹೋದ ಅನೇಕ ಸಂದರ್ಭಗಳಲ್ಲಿ ಹೃದಯಾಘಾತ ಆಗಿರ್ತದೆ, ದಾರಿಯಲ್ಲೇ ತೀರ್ಕೊಂಡ್ಬಿಡ್ತಾರೆ ಆಸ್ಪತ್ರೆ ಮುಟ್ಟುವಷ್ಟೊತ್ತಿಗೆ. ಸೊ ಈ ಥರದ ಒಂದು ಸುಮಾರು 25,000 ವೆಚ್ಚ ಒಂದು ಇಂಜೆಕ್ಷನ್ಗೆ, ಅದು ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ ಮನೆ ಸಭಾಪತಿಗಳು, ಅದನ್ನು ಮಾಡಿದ್ದೀವಿ. ಮತ್ತು ಅವ್ರು ಹೇಳಿದಾಗೆ ಕಾರ್ಡಿಯಾಕ್ ಬೈಪಾಸ್ಗೂ ಮಾಡೋದಕ್ಕೆ ಹೇಳಿದ್ದಾರೆ. ಅದು ವೈದ್ಯಕೀಯ ಶಿಕ್ಷಣ ಇಲಾಖೆಯವರು ಅವರು ಅದನ್ನು ಮಾಡ್ತಾ ಇದ್ದಾರೆ. ಮತ್ತು ಹೆಚ್ಚು ಪ್ರಚಾರ ಕೊಡಿ ಅಂತಲೂ ಕೇಳಿದ್ದಾರೆ. ಖಂಡಿತವಾಗಿಯೂ ಇದರ ಬಗ್ಗೆ ನಾವು ಅರಿವನ್ನು ಜಾಗೃತಿ ಮೂಡಿಸಬೇಕು, ಜನರಲ್ಲಿ ಗೊತ್ತಾಗಬೇಕಿದು. ಮತ್ತು ಇನ್ನೊಂದೇನೆ AED device ಏನಿದೆ, ಡಿಫಿಬ್ರಿಲೇಟರ್ ಅಂತ ಏನು ಹೇಳ್ತೀವಿ, ಅದು ಹಾರ್ಟ್ ಎಲೆಕ್ಟ್ರಿಕಲ್ ಸಿಸ್ಟಮನ್ನು ರಿವೈವ್ ಮಾಡುವಂಥ ಒಂದು ಮೆಷಿನ್ ಅದು. ಸೊ ಅದನ್ನು ಕೆಲವು ಕಡೆ ನಮ್ಮ ಹತ್ರ ಮಾಡಬೇಕು ಅಂತ ಹೋದ ವರ್ಷನೇ ತೀರ್ಮಾನ ಮಾಡಿದ್ದು. ಆದರೆ ಎಲ್ಲಿ ಅಳವಡಿಸ್ಬೇಕು ಅಂದರೆ ಈಗ ರೈಲ್ವೆ ಸ್ಟೇಷನ್ಗಳಲ್ಲಿ ಮತ್ತು ಬಸ್ ಸ್ಟ್ಯಾಂಡ್ಗಳು, ಕೇಂದ್ರ ಬಸ್ ಸ್ಟ್ಯಾಂಡಲ್ಲಿ, ಏರ್ಪೋರ್ಟ್ಗಳಲ್ಲಿ, ಎಲ್ಲಿ ಸ್ವಲ್ಪ ಟೆಕ್ನಿಕಲ್ ಮ್ಯಾನ್ ಪವರ್ ಇರುವಂಥ ಜಾಗದಲ್ಲಿ ಅದನ್ನು ಇಟ್ಟರೆ, ಸ್ವಲ್ಪ ಟ್ರೈನ್ ಮಾಡಿದ್ರೆ ಅದನ್ನು ಉಪಯೋಗಿಸೋ ಕೂಡ ಅವಕಾಶ ಆಗುತ್ತೆ. ಯಾಕಂದರೆ ಅನೇಕ ಸಂದರ್ಭದಲ್ಲಿ ಹಾರ್ಟ್ನ ರಿವೈವ್ ಮಾಡುವಂಥ ಶಕ್ತಿ ಅದಕ್ಕೆ ಇರ್ತದೆ. ಸೊ ಅದನ್ನು ಕೂಡ AED ಡಿವೈಸಸನ್ನು ಯೂಸ್ ಮಾಡಬೇಕು ಅಂತಲೂ ನಾವು ಈ ವರ್ಷದಲ್ಲಿ ಆಲೋಚನೆ ಮಾಡ್ತಾ ಇದ್ದೀವಿ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಆರೋಗ್ಯ ಸಚಿವರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೀರಾ, ನಮ್ಮ ಹರ್ಷ ಗುಪ್ತ ಸಾಹೇಬರು ನೀವು ತಾವು ಮಾಡ್ತಿದ್ದೀರಾ. ಬಟ್ ಒಂದು ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಎಲ್ಲೆಲ್ಲಿ ECG doubtful ಬರುತ್ತೆ, ಎಲ್ಲ ಎಲ್ಲಿ ಹೈ ರಿಸ್ಕ್ ಇರುತ್ತೆ ಅಲ್ಲಿ TMT ಮಾಡಬೇಕು ಅಂದರೆ ನಿಮಗೆ ಅಟ್ಲೀಸ್ಟ್ ABRKಯಲ್ಲಿ ಅಂಡರ್ನ ಪ್ರೈವೇಟ್ ಹಾಸ್ಪಿಟಲ್ ಕೊಲಾಬ್ರೇಷನ್ ಮಾಡಿ ಒಂದು TMT ಒಂದು ಮಾಡಿದರೆ ತುಂಬ ಅನುಕೂಲ ಆಗ್ತದೆ, ಆರೋಗ್ಯಕ್ಕೆ ಭಾಳ ಅನುಕೂಲ ಆಗ್ತದೆ ಅಂತ ಒಂದನೇದು. ಎರಡನೇದು ಟ್ರೋಪೋನಿನ್ I specific test ಮಾನ್ಯ ಸಭಾಧ್ಯಕ್ಷರೇ, ಆ ಟ್ರೋಪೋನಿನ್ ಐನ ತಾಲೂಕ್ ಹೆಡ್ ಕ್ವಾರ್ಟರ್ಲಿ ಮಾಡಿದರೆ, ಯಾಕೆಂದರೆ ಹಾರ್ಟ್ ಅಟ್ಯಾಕ್ ಆಗಿ ಒಂದು ಚೆಸ್ಟ್ ಪೇನ್ ಅಂತ ಬಂದರೆ ಟ್ರೋಪೋನಿನ್ ಪಾಸಿಟಿವ್ ಅಂದರೆ ಡೆಫಿನೆಟ್ಲಿ ಆಗುತ್ತೆ, ಅಂದರೆ ಇದು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತೇಳಿ ಆ ಪ್ರೂಫ್ ಇಟ್ಕೊಂಡ್ರೆ ನಮಗೆ ಆ ಟೆನೆಕ್ಟಪ್ಲೇಸ್ ಕೊಡೋದಕ್ಕೆ ಅನುಕೂಲ ಆಗ್ತದೆ. ದಯವಿಟ್ಟು ಅದು ಟ್ರೋಪೋನಿನ್ I ಟೆಸ್ಟನ್ನು ಎಲ್ಲ ತಾಲೂಕ್ ಹೆಡ್ ಕ್ವಾರ್ಟರ್ಲಿ ಮಾಡಬೇಕು ಅಂತ. ಮೂರನೇದು, ಯಾವ್ಯಾವ ಡಿಸ್ಟ್ರಿಕ್ಟಲ್ಲಿ ಹಾರ್ಟ್ ಇನ್ ಫೆಸಿಲಿಟಿ ಇಲ್ಲ ಅಂತ ಕಡೆ ಕಂಪಲ್ಸರಿ ಎಲ್ಲ ತಾಲೂಕ್ ಹೆಡ್ ಕ್ವಾರ್ಟರ್ಲ್ಲೂ ಟೆನೆಕ್ಟಪ್ಲೇಸ್ ಇಂಜೆಕ್ಷನ್ ದಯವಿಟ್ಟು ತಾವು ಇಡೋದಕ್ಕೆ ಅವಕಾಶ ಮಾಡಬೇಕು ಅಂತ. ನಾಲ್ಕನೇದು, ಶಿವಮೊಗ್ಗ ಮತ್ತು ಹುಬ್ಳಿಯಲ್ಲಿ ಒಂದು ಬೈಪಾಸ್ ಮಾಡುವಂಥ ಸರ್ಜರೀಸ್ನ ಮಾಡೋದಕ್ಕೆ ಅನುಕೂಲ ಮಾಡಿದರೆ ನಿಜವಾಗ್ಲೂ ರಾಜ್ಯದ ಜನತೆಗೆ ಬಹಳ ಅನುಕೂಲ ಆಗ್ತದೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟ.
ಇಲ್ಲ ಮಾನ್ಯ ಸಭಾಧ್ಯಕ್ಷರು, ಈಗ ಟೆನೆಕ್ಟಪ್ಲೇಸ್ ಈಗ ಎಲ್ಲ ತಾಲೂಕು ಆಸ್ಪತ್ರೆಗೆ ವಿಸ್ತರಣೆ ಆಗ್ತದೆ, ಆಯಿತಾ ಅದು. ಬಟ್ ನೀವು ಹೇಳಿದ ಮೊದಲೇ ಸಲಹೆ ಏನಿದೆ ಖಂಡಿತವಾಗಿ ನಾನು ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರೆ ಒಂದು TMT test ಮಾಡಬೇಕು ಅಂತ, ಸ್ಟ್ರೆಸ್ ಟೆಸ್ಟ್ ಅದು. ಆಮೇಲೆ ABRK ಅಡಿಯಲ್ಲಿ ಇನ್ನೊಂದು ಅವರು ಏನು ಹೇಳಿದ್ರಿ, ಯಾಕೆ ಟೆಕ್ನಿಕಲ್ ವರ್ಡ್ ನನಗೆ ಗೊತ್ತಿಲ್ಲ, ಇಲ್ಲ ಇನ್ನೊಂದೇನು ಹೇಳಿದ್ರಲ್ಲ,
ಕೇಳಿ ಮಾಡಬೇಕು ಟ್ರೋಪೋನಿನ್ I
troponin test ಮಾಡಬೇಕು ಅಂತ ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಅದು ಅಳವಡಿಸೋಕೆ ಸಾಧ್ಯ ಅಂದರೆ ಖಂಡಿತ ಅದನ್ನು ಕೂಡ ಮಾಡಿಸ್ತೀನಿ.
ಖಂಡಿತ.